ಹೆತ್ತ ಮಕ್ಕಳಂತೆ ಸಾಕಿದ ನಿಂಬೆ ಗಿಡಗಳು ಬೆಂಕಿಗೆ ಆಹುತಿ. ವಿಜಯಪುರ ಜಿಲ್ಲೆಯ ನಿಂಬೆ ನಾಡಾದ ಇಂಡಿ ಆಕಸ್ಮಿಕ ಅಗ್ನಿ ಅವಘಡ, ನೂರಾರು ನಿಂಬೆ ಗಿಡಗಳು ಬೆಂಕಿಗಾಹುತಿ. ವಿಜಯಪುರ ಜಿಲ್ಲೆ ಇಂಡಿ ಪಟ್ಟಣದ ಹೊರಭಾಗದಲ್ಲಿ ಘಟನೆ. ಇಂಡಿ ಪಟ್ಟಣದ ಹಂಜಗಿ ರಸ್ತೆಯಲ್ಲಿ ಅವಘಡ. ಗುರುಶಾಂತ್ ಚಂದ್ರಶೇಖರ್ ಸಾಲೋಟಗಿ ಎಂಬುವವರಿಗೆ ಸೇರಿದ ಜಮೀನಿನಲ್ಲಿರೋ ನಿಂಬೆ ಗಿಡಗಳು ಮೂರ್ನೂರು ನಿಂಬೆ ಗಿಡಗಳಿಗೆ ಹೊತ್ತಿರೋ ಬೆಂಕಿ. ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಹೋಗಿರೋ ನಿಂಬೆ ಗಿಡಗಳನ್ನ ನೋಡಿ ಕಂಗಾಲಾದ ರೈತ. ಭೀಕರ ಬರಗಾಲ ಮತ್ತು ಬೇಸಿಗೆಯಲ್ಲಿ ಟ್ಯಾಂಕರ್ ನೀರು ಹಾಕಿ ಬೆಳೆಸಿದ್ದ ನಿಂಬೆ. ಒಂದು ನಿಂಬೆ ಗಿಡ ಬೆಳೆಯಲು ಫಲ ಕೊಡಬೇಕಾದರೆ ಐದು ವರ್ಷ ಅದರ ಪಾಲನೆ ಪೋಷಣೆ ಮಾಡಬೇಕು. ಮುಂದೆ ಅದರ ನಿರ್ವಹಣೆ ಮಾಡಿದಾಗ ಫಲ ನೀಡುತ್ತದೆ. ಹೀಗಿರುವಾಗ ಅಂತಹ ಬೆಳೆದು ನಿಂತ ನಿಂಬೆ ಗಿಡಗಳನ್ನು ಕಳೆದುಕೊಂಡ ನೊಂದ ರೈತ ಗುರುಶಾಂತ ಚಂದ್ರಶೇಖರ್ ಸಾಲೋಟಗಿ ಇವರಿಗೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂದು ಜನರ ಒತ್ತಾಯವಾಗಿದೆ. ನಿಂಬೆ ಗಿಡಗಳಿಗೆ ಹೇಗೆ ಬೆಂಕಿ ಹೊತ್ತಿತು ಎಂಬುದು ಇನ್ನೂ ನಿಗೂಢವಾಗಿದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಅಥವಾ ಕಿಡಿಗೇಡಿಗಳೇನಾದ್ರೂ ಬೆಂಕಿ ಹಚ್ಚಿದ್ರ ಎಂಬುದನ್ನ ತನಿಖೆ ಮಾಡಿದ ಬಳಿಕವೇ ತಿಳಿಯಬಹುದು. ತನಿಖೆ ಮಾಡಿ ನ್ಯಾಯ ದೊರಕಿಸಿಕೊಡಬೇಕು ಎಂಬುದು ರೈತನ ಮನವಿಯಾಗಿದೆ.
ನಿನ್ನೆ ಶನಿವಾರ ದಿನ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ಪ್ಲಾಟ್ ಇಂಡಿ ಸರ್ವೆ ನಂಬರಲ್ಲಿ ಒಂಬತ್ನೂರ ಎಪ್ಪತ್ತೈದು ಸರ್ವೆ ನಂಬರ್ದ ಹೊಲ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಟ್ಯಾಂಕರ್ ಮುಖಾಂತರ ನೀರನ್ನು ಹಾಕಿ ಗಿಡಗಳನ್ನು ಜೋಪಾನ ಮಾಡಿದ್ದೀವಿ. ಸುಮಾರು ನಮ್ಮ ಎಂಟುನೂರು ಒಂಬತ್ನೂರು ಲಿಂಬೆ ಗಿಡ ಇದಾವ. ಇದರಲ್ಲಿ ಒಂದು ಪ್ಲಾಟ್ ಮುನ್ನೂರು ಲಿಂಬೆ ಗಿಡದ ಕಂಪ್ಲೀಟ್ ಸುಟ್ಟು ಭಸ್ಮ ಆಗ್ಯದ. ಇದು ಯಾರು ಕಿಡಿಗೇಡಿಗಳು ಮಾಡಿದಾರ ಅನ್ನೋದು ತನಿಖೆ ಆಗಿ ನಮಗೆ ಅದರದ್ದು ಸತ್ಯಾಸತ್ಯತೆ ತಿಳಿಬೇಕು. ಆ ಮುಖಾಂತರ ತಾಲೂಕಾ ಆಡಳಿತ ಆಗಲಿ, ಜಿಲ್ಲಾ ಆಡಳಿತ ಆಗಲಿ, ಸರ್ಕಾರ ಆಗಲಿ, ರೈತರ ಪರಿಸ್ಥಿತಿ ಈ ಭಾಗದಾಗ ಬಹಳ ಗಂಭೀರ ಐತಿ.
ಇನ್ನೊಬ್ಬ ರೈತರಿಗೆ ಯಾವ
ಲಿಂಬಿ ಬೆಳೆ ನಮ್ಮ ಭಾಗದ ಅತ್ಯಂತ ಪ್ರಮುಖ ಬೆಳೆ ಆಗ್ಯದ. ಇದು ಒಂದು ನಮ್ಮ ಜೀವನಕ್ಕೆ ಅತ್ಯಂತ ಆಧಾರವಾದಂಥ ಬೆಳೆ. ಇಂಥ ಬರಗಾಲ ಪ್ರದೇಶದೊಳಗೆ ಎಷ್ಟು ಕಷ್ಟಪಟ್ಟು ಬೆಳೆದಂಥ ಬೆಳೆ ಕಂಪ್ಲೀಟ್ ಇವತ್ತಿನ ದಿವಸ ಸುಟ್ಟು ಭಸ್ಮ ಆಗ್ಯದ. ಇದರ ಸಂಪೂರ್ಣ ತನಿಖೆಯಾಗಿ ಸತ್ಯಾಸತ್ಯತೆಯನ್ನು ತಿಳಿ. ಈ ಇಂಡಿ ಭಾಗದ ಮಳೆಗಾಲ ನೀರಿನ ಪರಿಸ್ಥಿತಿ ಪ್ರತಿಯೊಬ್ಬರಿಗೂ ಅರಿವು ಇದ್ದದ. ಇದು ನಮಗೊಬ್ಬರಿಗೆ ಇವತ್ತಿನ ಘಟನೆ ಆಗ್ಯದ. ಇಂಥ ಘಟನೆಯನ್ನು ಮುಂದೆ ಯಾವ ರೈತರಿಗೂ ಆಗಬಾರ್ದು. ಈ ಬೆಳೆ ಉಳಿಸ್ಬೇಕಂತ ತಿಳ್ಕೊಂಡು ಎಷ್ಟು ಸಾಧ್ಯದೋ ಅಷ್ಟು ಹೊರಗಿನ ನೀರನ್ನು ಹಾಕಿ, ಬೇರೆ ಬೇರೆದವರು ಬಾವಿ ಬೋರ್ವೆಲ್ಗಳಿಂದ ಸಪ್ಲೈ ಮಾಡಿಸಿ, ಟ್ಯಾಂಕರ್ ನೀರಿನಿಂದ ಸಪ್ಲೈ ಮಾಡಿಸಿ, ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದ ಬೆಳೆ ಇದೆ. ಹದಿನಾಲ್ಕು ವರ್ಷದ ಸತತ ಬರಗಾಲ ಇದೆ. ನಾವು ಭೂಮಿಯ ಒಂದು ತೇವಾಂಶವನ್ನು ಮೇಂಟೆನೆನ್ಸ್ ಮಾಡ್ಬೇಕಂತ ತಿಳ್ಕೊಂಡು ತಳಗ ರೌದಿ ಹೊಟ್ಟ ಏನು ಸಾಧ್ಯದ ಅದನ್ನು ಹಾಕಿದ್ದೀವಿ.
ಜೊತೆಗೆ ಟ್ಯಾಂಕರ್ ನೀರು ಸಪ್ಲೈ ಮಾಡೀವಿ. ಜೊತೆಗೆ ಬೇರೆ ಬೇರೆ ಸುತ್ತಮುತ್ತ ಯಾರು ಕೊಡ್ತಕ್ಕಂಥವ್ರು ಅದಾರ ಅವರು ಬೋರ್ವೆಲ್ಲು ಬಾವಿಗಳ ನೀರು ಸಪ್ಲೈ ಮಾಡೀವಿ. ಇಷ್ಟೆಲ್ಲ ಖರ್ಚು ಮಾಡಿ ಬೆಳೆಸಿದಂಥ ಬೆಳೆ.
ಇಂಡಿ ಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ, ಪೊಲೀಸ್ ಸಿಬ್ಬಂದಿ, ರಾಜಕೀಯ ಮುಖಂಡರುಗಳಾದ ಕಾಸುಗೌಡ ಬಿರಾದಾರ್, ಅಶೋಕ್ ಗೌಡ ಬಿರಾದಾರ್, ಸೋಮು ನಿಂಬರ್ಗಿ ಮಠ, ಬಾಪುಗೌಡ ಬಿರಾದಾರ್, ತಿಪ್ಪಣ್ಣ ಉಟಗಿ ಸೇರಿದಂತೆ ಹಲವರು ಭೇಟಿ ನೀಡಿ ರೈತನಿಗೆ ಸಾಂತ್ವನ ಹೇಳಿದ್ದಾರೆ. ಏನೇ ಇರಲಿ, ಹೆತ್ತ ಮಕ್ಕಳಂತೆ ನೀರು ಉಣಿಸುವ ಉಪಚಾರ ಮಾಡಿ ಬೆಳೆಸಿದ ನಿಂಬೆ ಗಿಡಗಳನ್ನ ಕಳೆದುಕೊಂಡ ನೊಂದ ರೈತನ ಕುಟುಂಬಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ಸಿಗುವಂತಾಗಲಿ ಎಂಬುದೇ ಸತ್ಯಂ ವಾಹಿನಿಯ ಆಶಯವಾಗಿದೆ. ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.